ಶಾಸಕರೇ, ಸಚಿವರೇ, ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಕಣ್ಮುಚ್ಚಿ ಕುಳಿತ ಆಡಳಿತ ವ್ಯವಸ್ಥೆ. ಮಾನ್ವಿ ತಾಲೂಕಿನಲ್ಲಿ ಮರಳು ಗಣಿಗಾರಿಕೆ ಮತ್ತು ಗಣಿಗಾರಿಕೆ ಮಾಫಿಯಾ ಮೇಲೆ ಸಂಪೂರ್ಣ ಹಿಡಿತ ಸಾಧಿಸಲು ಜಿಲ್ಲಾ ಗಣಿ ಮತ್ತು ಭೂವಿಜ್ಞಾನ ಇಲಾಖೆ ಸಂಪೂರ್ಣವಾಗಿ ವಿಫಲವಾಗಿದೆ. ಸಭೆ ಸಮಾರಂಭಗಳಿಗೆ ಮಾತ್ರ ಬರುವ ಸಚಿವರು ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಹಾಗೂ ಕ್ಷೇತ್ರದ ಅಭಿವೃದ್ಧಿ ಮತ್ತು ಜನರ ಸೇವೆಗೆ ಆಯ್ಕೆಯಾಗಿರುವ ಶಾಸಕರು ಹಂಪಯ್ಯ ನಾಯಕರೇ, ಸಾಮಾಜಿಕ ಕಳಕಳಿ ದೃಷ್ಟಿಯಿಂದ ಪ್ರತಿಭಟಿಸುವ ಮತ್ತು ಹೋರಾಟ ನಡೆಸುವ ಸಂಘಟನೆಗಳೇ. ಇನ್ನು ನೆಲ ಜಲ ಭಾಷೆಗಾಗಿ ನವೆಂಬರ್ 1ಕ್ಕೆ ಮಾತ್ರ ಹೊರಬರುವ ಕನ್ನಡಪರ ಸಂಘಟನೆಗಳು ತಾಲೂಕಿನಲ್ಲಿ ಇಷ್ಟೊಂದು ಪ್ರಮಾಣದಲ್ಲಿ ಸಂಪತ್ತು ಲೂಟಿಯಾದರೂ ಯಾಕೆ ತುಟಿ ಬಿಚ್ಚುತ್ತಿಲ್ಲ? ಮಾನ್ವಿ ಪ್ರವಾಸಿ ಮಂದಿರದಿಂದ ಚಿಕ್ಕಲ್ಪರ್ವಿವರೆಗೆ 22 ಕೋಟಿ ರೂಪಾಯಿ ವೆಚ್ಚದಲ್ಲಿ ಡಾಂಬರು ರಸ್ತೆ ನಿರ್ಮಿಸಿ ಕೇವಲ 3 ವರ್ಷಗಳು ಗತಿಸಿದೆ. ಆದರೆ ಅತಿಯಾದ ಓವರ್ಲೋಡ್, ಹೆಚ್ಚಿನ ಮರಳು ಸಾಗಿಸುವ ಟಿಪ್ಪರ್ಗಳ ಓಡಾಟದಿಂದ, ಟ್ರ್ಯಾಕ್ಟರ್ಗಳ ಓಡಾಟದಿಂದ ಚಿಕ್ಕಲ್ಪರ್ವಿ ರಸ್ತೆ ಹಾಳಾಗುತ್ತಿದೆ. ನೋಡಿ, ಲಿಂಗಸುಗೂರು ತಾಲೂಕಿನ ಹಟ್ಟಿ ಚಿನ್ನದ ಗಣಿ ಕಂಪನಿಯವರು ಹಟ್ಟಿಯಲ್ಲಿ ಚಿನ್ನ ತೆಗೆಯುವ ಜೊತೆಗೆ ಮಾನ್ವಿ ತಾಲೂಕಿನಲ್ಲಿ ಮದ್ಲಾಪುರ, ಯಡಿವಾಳ, ಚಿಕ್ಕಲ್ಪರ್ವಿ ಗ್ರಾಮದಲ್ಲಿ ಮರಳು ಸಂಗ್ರಹಿಸಿ ಬೇರೆ ಜಿಲ್ಲೆಗೆ, ಬೇರೆ ತಾಲೂಕಿಗೆ ನಮ್ಮ ಮಾನ್ವಿಯ ಖನಿಜ ಸಂಪತ್ತನ್ನು ಮಾರಾಟ ಮಾಡುವುದಕ್ಕೆ ಹಟ್ಟಿ ಚಿನ್ನದ ಗಣಿ ಕಂಪನಿಯವರಿಗೆ ಟೆಂಡರ್ ಆಗಿದೆಯಂತೆ. ಆದರೆ ಅಧಿಕೃತವಾಗಿ ಸ್ಟಾಕ್ ಯಾರ್ಡ್ಗಳು ಎಷ್ಟಿವೆ ಮತ್ತು ಎಷ್ಟು ಮೆಟ್ರಿಕ್ ಟನ್ ಟೆಂಡರ್ ಆಗಿದೆ, ಈ ಟೆಂಡರ್ ಎಷ್ಟು ವರ್ಷಗಳ ಕಾಲ ಎನ್ನುವುದು ಎಲ್ಲಿಯೂ ಕೂಡ ಮಾಹಿತಿಯ ನಾಮಫಲಕ ಇಲ್ಲ. ಈ ಕಂಪನಿಯ ಹಿಂದೆ ದೊಡ್ಡ ರಾಜಕೀಯ ಶಕ್ತಿ ಅಡಗಿದೆ ಎಂಬ ಸಂಶಯ ಹೊರಬರುತ್ತಿದೆ.
ಹಲೋ.
ಹಲೋ, ನಮಸ್ತೆ ಮೇಡಮ್.
ಹಾಂ, ಹೇಳಿ ಬಂದಿದ್ದೀನಿ.
ಮೇಡಮ್, ಈಗ ನಮ್ಮ ಮಾನ್ವಿ ತಾಲೂಕಲ್ಲಿ ಪರ್ಮಿಷನ್ ಇರೋದು ಯಾವ್ಯಾವ ಮೇಡಮ್ ಸ್ಟಾಕ್ ಯಾರ್ಡ್ಸು?
ಇದಪ್ಪ ಹಟ್ಟಿ ಗೋರ್ಮೆಂಟ್ಸವರು.
ಅವರು ಏಸದು ಮೇಡಮ್ ಇಲ್ಲಿ?
ಎರಡಿದೆ, ಒಂದು ಸ್ಟಾಕ್ ಪಾಯಿಂಟ್ ಇದೆ.
ಇಲ್ಲಿ ಒಂದು ಸ್ಟಾಕ್ ಪಾಯಿಂಟು.
ಚಿಕ್ಕಲ್ಪರಿ ಏನದು?
ಹಾಂ ಮೇಡಮ್.
ಮದ್ಲಾಪುರನ?
ಹಾಂ ಮೇಡಮ್, ಚಿಕ್ಕಲ್ಪರ್ವಿ.
ಅಲ್ಲ, ಮದ್ಲಾಪುರ. ನೀವು ಅದಕ್ಕೆ ಚಿಕ್ಕಲ್ಪರಿ ಅಂತ ಹೆಸರಿಟ್ಟಿಲ್ಲ, ಅಲ್ಲಿ ಮದ್ಲಾಪುರ ಅಂತ ಇದೆ. ಮದ್ಲಾಪುರ, ಯಡಿವಾಳು.
ಹಾಂ, ಯಡಿವಾಳಲ್ಲಿ ಇದೆಯಲ್ಲ, ಯಡಿವಾಳಲ್ಲಿಯೂ ಸ್ಟಾಕ್ ಮಾಡಿದ್ದಾರೆ ಮೇಡಮ್. ಇನ್ನೊಂದು ಏನಂದರೆ ಮದ್ಲಾಪುರಲ್ಲಿಯೂ ಸ್ಟಾಕ್ ಮಾಡಿದ್ದಾರೆ.
ಹೌದು. ಹ್ಞೂ.
ಇನ್ನು ಚೀಕಲ್ಪರ್ವಿಯಲ್ಲಿಯೂ ಸ್ಟಾಕ್ ಮಾಡಿದ್ದಾರೆ.
ಮೂರು ಕಡೆ ಸ್ಟಾಕ್ ಮಾಡಿದ್ದಾರೆ.
ಮದ್ಲಾಪುರ ಎರಡು ಪಾಯಿಂಟ್ ಇದೆ. ಒಂದು ಇದನ್ನ ಏನದು ಯಡಿವಾಳ ಹಟ್ಟಿಗೋಡ್ ಮೈನ್ಸು, ಮದ್ಲಾಪುರ ಹಟ್ಟಿಗೋಡ್ ಮೈನ್ಸು.
ಹಾಂ ಮೇಡಮ್,
ಸೊ ನಮ್ಮದು ಅದು ಏನು ಆಕ್ಷನ್ ಆಗಿ ಉಳ್ಕೊಂಡಿರೋ ಸ್ಟಾಕು ಇದೆ, ಅದನ್ನು ನಾನು ಒಂದು ಸ್ವಲ್ಪ ಕ್ಲಾರಿಫೈ ಮಾಡ್ತೀನಿ. ಚಿಕ್ಕಲ್ಪರ್ವಿ ಅಂತ ಹೆಸರಿಟ್ಟಿದ್ದೀವಾ ಏನು ಮದ್ಲಾಪುರ ಅಂತ ಇದೆಯಾ, ನಾನು ಕ್ಲಾರಿಫೈ ಮಾಡ್ತೀನಿ. ಅಲ್ಲೇ ಪಕ್ಕ ಪಕ್ಕನೇ ಇದೆ ಅಲ್ವಾ ಚಿಕ್ಕಲ್ಪರ್ವಿ ಮದ್ಲಾಪುರ?
ಸರಿ. ಇಲ್ಲ ಮೇಡಮ್, ಡಿಫ್ರೆನ್ಸ್ ಇದೆ ಇಲ್ಲಿ, ಅಂದರೆ ಒಂದು 7-8 ಕಿಲೋಮೀಟ್ರ್ ಡಿಫ್ರೆನ್ಸ್ ಇದೆ. ಆದರೆ
ಹಟ್ಟಿಗೋಡ್ ಮೈನ್ಸಿಂದ ಇದಕ್ಕೆ ಏನದು ಮದ್ಲಾಪುರದಿಂದ ಚಿಕ್ಕಲ್ಪರ್ವಿ ತಗೊಂಡು ಹೋಗ್ತಾರಲ್ವಾ ಸ್ಯಾಂಡು.
ಇದು ಮೇಡಮ್ ಏನು ಸ್ಟಾಕ್ ಮಾಡಿರೋದೇ ಬೇರೆ, ಡೈರೆಕ್ಟ್ ಹೊಳೆಯಲ್ಲಿ ತುಂಬಿ ಆಚೆ ಕಳಿಸ್ತಿರೋದೇ ಬೇರೆ ಇದೆ, ಆ ಥರ ಇದೆ ಮೇಡಮ್.
ಹ್ಞೂ
ಅದು ಭಾಳ ಕನ್ಫ್ಯೂಸ್ ಮಾಡ್ತಾ ಇದ್ದಾರೆ ಇವ್ರು.
ಸರಿ.
ಅದ್ರಾಗ ರಾಯಲ್ಟಿ ಇರ್ಲಾರವರು ಇದ್ರಾಗ ಪಾಲ್ದಾರ್ ಇದ್ದಾರೆ ರೀ ಮೇಡಮ್.
ಹ್ಞೂ
ರಾಯಲ್ಟಿ ವಿತೌಟ್ ರಾಯಲ್ಟಿಯಿಂದ ಹೊಡೆಯೋರು ಕೂಡ ಇವ್ರ ಜೊತೆಗಿದ್ದಾರೆ.
ಹ್ಞೂ ಹ್ಞೂ
ಸುಮ್ಮನೆ ತೋರ್ಸೋದು ಮಾತ್ರ ರಾಯಲ್ಟಿ ತೋರ್ಸೋದು ಅದು.
ಹ್ಞೂ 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 ಓಕೆ ಓಕೆ, ನಾನು ಅದನ್ನು ಕ್ಲಾರಿಫೈ ಮಾಡ್ತೀನಪ್ಪ. ಮಾಡಿ ಅದಕ್ಕೆ ಏನಿದೆ ನಾನು ತಹಸೀಲ್ದಾರ್ ಹತ್ರ ಮಾತಾಡ್ತೀನಿ.
ಸರಿ ಮೇಡಮ್, ಅಷ್ಟೇ ಮಾಡಿ.
ಹ್ಞೂ ಹ್ಞೂ.
ಓಕೆ.
ಈ ಕಂಪನಿಯ ಹಿಂದೆ ದೊಡ್ಡ ರಾಜಕೀಯ ಶಕ್ತಿ ಅಡಗಿದೆ ಎಂಬ ಸಂಶಯ ಹೊರಬರುತ್ತಿದೆ. ಅದೇ ಕಾರಣಕ್ಕೆ ಇಷ್ಟೊಂದು ಪ್ರಮಾಣದ ಮರಳು ಸಂಗ್ರಹಿಸಿ ಮತ್ತು ಯಥೇಚ್ಛ ಸಾಗಣೆ ನಡೆಯುತ್ತಿದ್ರು ಅಧಿಕಾರಿಗಳ ಕರ್ತವ್ಯವನ್ನು ನಿಯಂತ್ರಿಸಲಾಗುತ್ತಿದೆಯಂತೆ ಎಂಬ ಮಾಹಿತಿ ಕೂಡ ಹೊರಬರುತ್ತಿದೆ. ಮರಳು ಗಣಿಗಾರಿಕೆ ನಡೆಸಲು ಸರ್ಕಾರ ಎಷ್ಟೇ ಕಠಿಣ ನಿಯಮಗಳನ್ನು ಜಾರಿಗೆ ತಂದರೂ ಗಣಿಗಾರಿಕೆ ಮಾಲೀಕರ ಜೊತೆ ಕೈ ಜೋಡಿಸುತ್ತಿರುವ ಸ್ಥಳೀಯ ಅಧಿಕಾರಿಗಳು ಮತ್ತು ಸ್ಥಳೀಯ ಜನಪ್ರತಿನಿಧಿಗಳ ಬೆಂಬಲದಿಂದ ರಾಜ್ಯ ಸರ್ಕಾರದ ಖಜಾನೆಗೆ ದೊಡ್ಡ ನಷ್ಟ ಆಗುತ್ತಿದೆ. ಆದರೆ ಮರಳನ್ನು ಖಾಲಿ ಮಾಡ್ತಾನೆ ಇದ್ದಾರೆ. ಮತ್ತೆ ಮತ್ತೆ ಬೃಹತ್ ಪ್ರಮಾಣದಲ್ಲಿ ಸಂಗ್ರಹ ಮಾಡಲಾಗುತ್ತಿದೆ. ಕ್ಷೇತ್ರದ ಇಷ್ಟೊಂದು ಸಂಪತ್ತು ಬೇರೆ ಪ್ರದೇಶಗಳಿಗೆ ಹೋಗ್ತಾವಿದ್ರು, ಖಾಲಿಯಾಗುತ್ತಿದ್ರು ಅಧಿಕೃತನ ಅಥವಾ ಅನಧಿಕೃತನ ಎಂಬ ಪರಿಶೀಲನೆಯನ್ನ ಶಾಸಕರು ಹಂಪಯ್ಯ ನಾಯ್ಕ್ ಅವರು ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಅಧಿಕಾರಿಗಳೊಂದಿಗೆ ಭೇಟಿ ಕೊಡುವ ಎಲ್ಲ ಅಧಿಕಾರವಿದ್ರೂ ಏನೂ ಗೊತ್ತಿಲ್ಲದಂತೆ ಮೌನ ವಹಿಸಿದ್ದಾರೆ ಎಂದು ಗ್ರಾಮಸ್ಥರ ಅಭಿಪ್ರಾಯ.
SP ಅವ್ರಿಗೆ ಮಾಡೀನಿ ರೀ, ಪುಷ್ಪಲತಾ ಮೇಡಮ್ಗೆ ಮಾಡೀನಿ ರೀ.
ಹಾಂ ಹಾಂ,
ಹ್ಞೂ, ಏನು ಎಷ್ಟು ವಾರಲಿಂದ ಮ್ಯಾಕ್ಸಿಮಮ್ ಟ್ರೈ ಮಾಡೀವಿ ರೀ.
ಏನಂದ್ರು ಪುಷ್ಪಲತಾ ಮೇಡಮ್? ಪುಷ್ಪಲತಾ ಮೇಡಮ್ ಏನಂದ್ರು?
ಅಷ್ಟೇ ರೀ. ನಾವು ಹೇಳಿದಾಗ ಆಯ್ತು ರೀ, ನೀವು ಕಾನ್ಫಿಡೆನ್ಸ್ ಕಾಲ್ನಾಗ ಇರ್ರಿ, ನಾವು CPI ಮಾಡ್ತೀವಿ. CPI ನೋಡಿದ್ರೆ ಅಬಾಬ ಅವತ್ತು ಒಂದು ದಿವ್ಸ ಮಾಡೀನಿ ರೀ, 5 ಸಲ ಫೋನ್ ಮಾಡ್ಯಾನ ನಾನು, ಎಲ್ಲಿದ್ದೇಳಲ್ಲಿ ನೀನು, ನಿನ್ನ ಮೇಲೆ ಸುಳ್ಳು ಕೇಸ್ ಹಾಕಿ ಫಿಟ್ ಮಾಡಿಬಿಡ್ತೀನಿ.
ಹಾಂ ಹಾಂ, ಯಾಕೆ ಮಾಡ್ತೀರಂತ?
ಸುಳ್ಳು ಕೇಸು ಎಲ್ಲಿದಾವೆ ಗಾಡಿಗಳು, ನಮ್ಮ ಪೊಲೀಸರು ಕಣ್ಣ ಕಣ್ಣಿಟ್ಟು ಕಾಯ್ತಾರ, ಪೊಲೀಸರು ಎದುರಿಗೇನೆ ಹೋಗ್ತಾರೆ.
ಹಾಂ ಹಾಂ,
ನನಗೆ ಹೆಂಗೆ ಮಾಡಿದಿ, ತಹಸೀಲ್ದಾರ್ಗೆ ಮಾಡಿ ನೀನು, ಮನುಷ್ಯನವ್ರಿಗೆ ಮಾಡು, ನನಗೆ ಹೆಂಗೆ ಮಾಡಿ ನೀನು, <laughs> ಈ ಥರ ರೀ.
ಹ್ಞೂ, ಹಂಗೆ ಹಂಗೆ ಇರ್ತದೆ, ಹಂಗೆ ಇರ್ಬೇಕು. ನಿಮ್ಮ ಹಂಗೆ ಕೇಳಂಗಿರ್ಬೇಕು ನಾಲ್ಕು ಮಂದಿ ಬಂದಾತವಿ.
ಹಾಂ, ಇಲ್ರಿ, ನಾನು ಅಲ್ಲಿ ನೋಡ್ರಿ ಹೆಣ್ಮಕ್ಳಿಗೆ ಅಲ್ಲಿ ಹಳೆ ಊರಾಗ ಆ ಕಡೆ ದಡ್ಡಿಗೆ ಹೋಗ್ತಾರೆ, ಅಲ್ಲೆಲ್ಲ ಹಾಕ್ಬಿಟ್ಟಾರೆ.
ಹ್ಞೂ ಹ್ಞೂ,
ಗುಡಿಗಳಿಗೆ ಹೋಗಕ್ಕೆ ಇಲ್ಲ, ಒಂದೊಂದು ತರಿ ಹಾಕ್ಬಿಟ್ಟಾರೆ.
ಹೌದೌದು. ಅಲ್ಲ, ಬೋಸರಾಜ್ ಅವ್ರು ಏನಂದಾರ?
ಬೋಸರಾಜ್ನವ್ರಿಗೆ ಒಂದು 20 ಸಲ ಮಾಡಿ ನೋಡ್ರಿ, ಎತ್ತಾರ ಫೋನ್ ಎತ್ತಾರ್ರಿ.
ಎತ್ತಿಲ್ಲ ಫೋನ್. ಹಾಂ ಹಾಂ
ನೋಡ್ರಿ, ಹಿಂಗೆ ಹಳೆ ಆಗ್ಬಿಟ್ಟದ ಏನು ವೀರಭದ್ರಪ್ಪನೂ ಜಾಸ್ತಿ ಬಿಟ್ರೆ ಅವರು ಇವರು ಜಗ್ಗಿ ಅವು ಸ್ವಲ್ಪ ಹೇಳ ವೀರಭದ್ರ ಬೇಕಿದ್ದ ಮನುಷ್ಯ ತಮಗೆ.
ಬದ್ಲಿ ಬದ್ಲಿ ಗಾಡಿ ಬರಕತ್ತಾವ.
ಬದ್ಲಿ ಗಾಡಿ ಜಗ್ಗಿ ಬರ್ತಾವ್ರಿ.
ಹಾಂ.
ವೀರಭದ್ರಪ್ಪನ ಕಮ್ಮಿ. ಸ್ಟಾಕ್ ಪಾಯಿಂಟ್ನಾಗ ನೋಡ್ರಿ, ಒಂದು ರಾಯಲ್ ಅಂತಾರ.
ಹಾಂ.
ಮುಂಜಾನೆ ಒಂದು ರಾಯಲ್ ತಗೊಂಡು 8 ಗಂಟೆ ತನಕ ಹೊಡಿತಾರೆ. ಅದೇ ರಾಯಲ್ಟ್ಯಾಗ ಹೆಂಗ್ರಿ ಅದು?
ನಿಮ್ಗೆ ಭಾಳ ಮಾಹಿತಿ ಐತಿ.
ಅದು ನೋಡ್ರಿ, ಎಲ್ಲಿ ಡಂಪ್ ಮಾಡ್ತಾರಂದ್ರೆ ಅವು ದಿವ್ಸಕ್ಕೆ 10 ಟಿಪ್ಪರ್ ಅಲ್ಲಿ ಗುಡ್ದಾಗ ಡಂಪ್ ಮಾಡಿಬಿಡ್ತಾರೆ.
ಈ ಸ್ಟಾಕ್ ಯಾರ್ಡ್ಗಳನ್ನು ಹೊರತುಪಡಿಸಿ ಇನ್ನು ಕೆಲವರು ಕಂಡು ಕಂಡಲ್ಲಿ ಮರಳು ಸಂಗ್ರಹಿಸಿ ನಂಬರ್ ಪ್ಲೇಟ್ ಇಲ್ಲದ ಟಿಪ್ಪರ್ಗಳ ಮುಖಾಂತರ ಮದ್ಲಾಪುರ್ ಕ್ರಾಸ್, ಚಿಕಲ್ಪರ್ವಿ, ಮುರಾಂಪುರ್ ಗ್ರಾಮದಲ್ಲಿ ತಮ್ಮ ಮನೆಗಳ ಮುಂದೆ ಟ್ರ್ಯಾಕ್ಟರ್ಗಳ ಮೂಲಕ ಸಂಗ್ರಹಿಸಿಟ್ಟಿದ್ದ ಮರಳನ್ನು ಜೆಸಿಬಿಯೊಂದಿಗೆ ಟಿಪ್ಪರ್ಗಳಿಗೆ ತುಂಬಿಸಿ ಮರಳು ಸಾಗಣೆ ಮಾಡಲಾಗುತ್ತಿದೆ. ನೋಡಿ, ಮರಳು ತುಂಬುತ್ತಿರುವ ದೃಶ್ಯ. ರಾಜಸ್ವ ಪಾವತಿಸದೆ ಸಾಗಣೆ ಮಾಡುತ್ತಿರುವ ಬಗ್ಗೆ ಯಾರು ಪರಿಶೀಲನೆ ಮಾಡಬೇಕು? ನೋಡಿ, ಎಲ್ಲಿದೆ ಮರಳು ಸಮಿತಿ? ತಾಲೂಕಿನಲ್ಲಿ ಕರ್ತವ್ಯ ನಿರ್ವಹಿಸುತ್ತಿಲ್ಲ ಮರಳು ಸಮಿತಿ. ಮರಳು ದಂಧೆ ನಡೆಸುವವರ ಜೊತೆ ಕೈ ಜೋಡಿಸಿರುವ ಸಂಶಯ ವ್ಯಕ್ತವಾಗುತ್ತಿದೆ.